Praise the Lord. ನನ್ನ ಹೆಸರು ಜಾಯ್ಸ್ ಅಂತ. ನಾನಿವಾಗ ಕ್ರೈಸ್ಟ್ ಯೂನಿವರ್ಸಿಟಿಲಿ ಎಮ್ ಕಾಮ್ ಮಾಡ್ತಾಯಿದ್ದೀನಿ. ದೇವರ ಆಶೀರ್ವಾದದಿಂದ ಒಂದು ಕ್ರಿಶ್ಚಿಯನ್ ಕುಟುಂಬದಲ್ಲಿ ಹುಟ್ಟಿ ಸ್ಟಾರ್ಟಿಂಗಿಂದಾನೇ ದೇವ್ರನ್ನ ಅರಿತು ಒಂದು ಯಂಗ್ ಪಾರ್ಟ್ನರ್ ಆಗಿ ತುಂಬ ಆಶೀರ್ವಾದ ಸಿಕ್ಕಿದೆ. ಸ್ಪೋರ್ಟ್ಸಲ್ಲಿ ನಾನು ಥ್ರೋಬಾಲ್, ವಾಲಿಬಾಲ್, ಹಾಗೆ ಟೆನ್ನಿಸ್ ವಾಲಿಬಾಲ್ ಮತ್ತು ಶೂಟಿಂಗ್ ಬಾಲ್ನ ವೇರಿಯಸ್ ಲೆವೆಲ್ಸಲ್ಲಿ, ಅಂದರೆ ಕರ್ನಾಟಕ ಮತ್ತು ಇಂಡಿಯಾ ಲೆವೆಲಲ್ಲಿ ಕೂಡ ರೆಪ್ರೆಸೆಂಟ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. ನಾನು ಸ್ಪೋರ್ಟ್ಸ್ ಹೇಗೆ ಶುರು ಮಾಡಿದ್ದಂದರೆ, ನನ್ನ ಸ್ಕೂಲಲ್ಲೂ ನನ್ನ ಸೀನಿಯರ್ಸ್ ನೋಡಿ ಆಡೋದನ್ನು ನೋಡಿ ಅದೇ ರೀತಿ even I wanted to join. So ನಾನು ಹೋಗಿ ಅದರಲ್ಲಿ ನಾನು ಒಂದು ಸತಿ ಆಡಿ ನೋಡಿದೆ. ಅಪ್ಪ ಅಮ್ಮನೂ ಸ್ಪೋರ್ಟ್ಸಲ್ಲಿ ಇರೋದ್ರಿಂದ ನನಗೂ ಅದರಿಂದ ಒಂದು ಆಶೀರ್ವಾದ ಸಿಕ್ತು. ಅಮ್ಮ ಸ್ಟೇಟ್ ಲೆವೆಲ್ ಖೋ ಖೋ ಪ್ಲೇಯರ್, ಅದೇ ರೀತಿ ಅಪ್ಪ ಕಬಡ್ಡಿ ಪ್ಲೇಯರ್. ಅಕ್ಕನೂ ಆಡ್ತಿದ್ಲು. ಅಕ್ಕ ಯೂನಿವರ್ಸಿಟಿ ಥ್ರೋಬಾಲ್ ಪ್ಲೇಯರ್.
ನನ್ನ ಹೆಸರು ನಮಿತಾ. ನಾನು ಮದುವೆ ಆಗಿ ಬಂದಿದ್ದು ಬೆಂಗಳೂರಿಗೆ, ಜಾನ್ ವೆಸ್ಲಿ ಅವ್ರಿಗೆ.
ನನ್ನ ಹೆಸರು ಜಾನ್ ವೆಸ್ಲಿ ಅಂತ, ನನ್ನ ಮಗಳು ಜಾಯ್ಸ್ ಅಂತ.
ನಾನು ಶಾಲೆಯಲ್ಲಿ ಓದ್ವ ಓದಬೇಕಾದ್ರಿಂದಲೂ ನನಗೇನು ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ. ಹಾಗೆಯೇ ನಾನು ಎಲ್ಲ ರೀತಿ ಸ್ಪೋರ್ಟ್ಸು ಆಡಿದ್ದೀನಿ. Throwball, running race, long jump ಮತ್ತು ಇದು ಖೋಖೋ. ಖೋಖೋನಲ್ಲಿ ಅಂದರೆ ನಾನು ಸ್ಟೇಟ್ ಲೆವೆಲ್ವರೆಗೂ ಆಡಿದ್ದೀನಿ. ಆದ್ದರಿಂದ ನನಗೆ ಎಷ್ಟೊಂದು ಸಾರಿ ಮೋಸ ಆಗ್ತಾಯಿತ್ತು. ನನ್ನ ಸೆಲೆಕ್ಷನ್ ಮಾಡ್ತಾಯಿದ್ರು, ಆದರೆ ಕಡೆಗಾಣಿಸ್ತಾಯಿದ್ರು. ಆದರೆ ನಾನು ನನ್ನ ಮಕ್ಕಳಿಗೆ ಆ ಥರ ಆಗಬಾರ್ದು ಅಂತ ನಾನು ಬಯಸ್ತಾ ಇದ್ದೆ. ಅದಕ್ಕಾಗಿ ನನ್ನ ಮಕ್ಕಳು ಚಿಕ್ಕವರಿರುವಾಗನೇ ನಾನು ಅವರಿಗೆ ತುಂಬ ಎನ್ಕರೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವರು ಸ್ಪೋರ್ಟ್ಸಲ್ಲಿ ಬೆಳೀಲಿ ಅಂತ.
ನಾನು ಕೂಡ ಕಬಡ್ಡಿ ಸ್ಟೇಟ್ ಪ್ಲೇಯರ್ ಆಗಿದ್ದೆ. ಆ ಸಮಯದಲ್ಲಿ ನಾವೆಲ್ಲೂ ಎದೊಳಕ್ಕಾಗಲಿಲ್ಲ, ಎಲ್ಲೂ ಏನೂ ಒಂದು ಸಾಧನೆ ಮಾಡೋಕ್ಕಾಗಲಿಲ್ಲ. ನಾನು ಮದುವೆ ಆದಮೇಲೆ ಈ ಒಂದು ವಿಷಯದಲ್ಲಿ, ವಾಕ್ಯಗಳ ವಿಷಯದಲ್ಲಾಗಲಿ, ಜೀಸಸ್ ಕಾಲ್ prayer ಟವರಲ್ಲಾಗಲಿ ನನಗೆ ಒಂದು ಒಳ್ಳೆಯ ಅಟ್ಯಾಚ್ಮೆಂಟ್ ಸಿಕ್ತು.
ನಾನು ಮದುವೆ ಮುಂಚೆಯಿಂದನೇ ಜೀಸಸ್ ಕಾಲ್ದ ಪಾರ್ಟ್ನರ್ ಆಗಿದ್ದೆ. ಆ ರೀತಿಯಾಗಿ ಮುಂದೆ ಕೂಡ ನಾನು ಮದುವೆ ಆದರೆ ನನ್ನ ಮಕ್ಕಳಿಗೂ ಕೂಡ ಜೀಸಸ್ ಕಾಲ್ ಪಾರ್ಟ್ನರಾಗಿ ಬೆಳೆಸಬೇಕು, ಪ್ರಾರ್ಥನೆಯಲ್ಲಿ ಬೆಳೆಸ್ಬೇಕಂತ ನನಗೆ ಆಸೆ ಇತ್ತು. ಅದೇ ರೀತಿ ನನಗೆ ಒಂದು ಆ ರೀತಿ ಆಸ್ಪದ ಸಿಕ್ತು. ಆಗ ನಾನು ನನ್ನ ಮಕ್ಕಳನ್ನ ಚಿಕ್ಕಂದಿನಲ್ಲೇ, ಇನ್ನೂ ಅವರು ಪ್ರೈಮರಿ ಸ್ಕೂಲ್ಗೂ ಹೋಗಿರಲಿಲ್ಲ, ಆಗ್ಲಿಂದಲೇ ಯಂಗ್ ಪಾರ್ಟ್ನರ್ ಮಾಡಿ ಆವಾಗಲಿಂದಲೇ ದೇವ್ರ ಪ್ರಾರ್ಥನೆಯಲ್ಲಿ ಬೆಳೆಸ್ಕೊಂಡು ಬಂದೆ.
ನನ್ನ ಸ್ಕೂಲಲ್ಲೂ ನನ್ನ ಸೀನಿಯರ್ಸ್ ನೋಡಿ ಆಡೋದನ್ನು ನೋಡಿ ಅದೇ ರೀತಿ even I wanted to join. So ನಾನು ಹೋಗಿ ಅದರಲ್ಲಿ ನಾನು ಒಂದು ಸತಿ ಆಡಿ ನೋಡಿದೆ. ಅದೇ ರೀತಿ ಅಪ್ಪ ಅಮ್ಮನೂ ಆಚೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಮ್ಮ ಒಂದು ಸತಿ ಕಂಠೀರವಾಗೆ ಕರ್ಕೊಂಡು ಹೋಗಿದ್ರು ಅವ್ರ ಸ್ಪೋರ್ಟ್ಸ್ ಟೈಮಲ್ಲಿ.
ಅವರು ಪ್ರೈಮರಿ ಸ್ಕೂಲ್ ಇರುವಾಗ ನಾನು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರಿಂದ ಎನ್ ಜಿ ಒ ಸ್ಪೋರ್ಟ್ಸ್ ಇತ್ತು ಕಂಠೀರವ ಸ್ಟೇಡಿಯಂನಲ್ಲಿ. ನಾನಲ್ಲಿ ಥ್ರೋಬಾಲ್ ಮತ್ತು ಕೇರಮ್ ಎಲ್ಲ ಆಡೋಕ್ಕೆ ಹೋಗಿದ್ದಾಗ ಮಕ್ಕಳನ್ನ ಕರ್ಕೊಂಡೋಗಿದ್ದೆ. ಆಗ ಮಕ್ಕಳು ನಮ್ಮೊಟ್ಟಿಗೆ ಸಮ ಆಡ್ತಾಯಿದ್ರು. ನಮ್ಮ ಅಫಿಷಿಯಲ್ಸ್ ಎಲ್ಲ ಕೂಡ ಅಪ್ರಿಷಿಯೇಟ್ ಮಾಡಿದ್ರು. ಆವಾಗಲೇ ಇವ್ರಿಗೆ ಇಷ್ಟೊಂದು ಸ್ಟ್ರೆಂತ್ ಎಲ್ಲಿಂದ ಬಂದಿದೆ, ಬಾಲ್ ನೆಟ್ ಪಾಸ್ ಆಗೋಷ್ಟು ಆಗ್ತಾರೆ, ಸರ್ವ್ ಮಾಡ್ತಾರಲ್ವ ಅಂತ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಇವತ್ತು ಕೂಡ ಅವರು ಆಟ ಆಡ್ತಾ ಇದ್ದನ್ನ ನನ್ನ ಜೊತೆ ಅಫಿಷಿಯಲ್ಸ್ ನೆನಪಿಸಿ ಅವ್ರ ಬಗ್ಗೆ ಮಾತಾಡ್ತಾರೆ.
ಅವರಿಬ್ಬರು ನನ್ನ ಒಂದು ಮೋಟಿವೇಶನ್ ಆಗಿ ಟರ್ನ್ ಆಗಿ, ಅದೇ ರೀತಿ ಎಲ್ಲರನ್ನೂ ನೋಡ್ತಾ ನಾನು ಸ್ಪೋರ್ಟ್ಸಲ್ಲಿ ಏನಾರು ಮಾಡಬೇಕು ಅಂತ ಟ್ರೈ ಮಾಡಿ ಒಂದು ದೊಡ್ಡ ಲೆವೆಲ್ಗೆ ಹೋಗಲಿಕ್ಕೆ ದೇವರ ಆಶೀರ್ವಾದ ಮಾಡಿದರು. ಹೇಗಂದರೆ ನನ್ನ ಕಾಲೇಜ್ ಲೆವೆಲಿಂದ ಸ್ಟಾರ್ಟ್ ಆಯಿತು, ಒಳ್ಳೆ ಕೋಚ್ ಸಿಕ್ಕಿದ್ರು. ಅದರಿಂದ ನಾನು ವೇರಿಯಸ್ ಲೆವೆಲ್ಸ್, ಬರೀ ಕರ್ನಾಟಕ ಅಲ್ಲ, ನಾನು ಸ್ಟೇಟ್ ಅಂದ್ಕೊಂಡಿದ್ದೆ, ಆದರೆ ನ್ಯಾಷ್ನಲಿಂದ ಇಂಟರ್ನ್ಯಾಷ್ನಲ್ ಲೆವೆಲ್ವರೆಗೆ ದೇವ್ರು ಕರ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದೆಲ್ಲ ಹೆಮ್ಮೆ ವಿಷಯ. ಅದು ಮತ್ತೆ ಅವರಿಗೂ ಕೂಡ ಮಕ್ಕಳಿಗೆ ಆಪರ್ಚುನಿಟಿ ಸಿಕ್ಕಿದಾಗ ನನಗೆಷ್ಟೇ ಕಷ್ಟ ಇದ್ದರೂ ಅದನ್ನು ತಪ್ಪಿಸ್ಬಾರ್ದು, ಅವ್ರ ಮೇಲೆ ಬರಲಿ ಅಂತ ಅವ್ರನ್ನ district level, state level, national level, ಹೀಗೆ ಇಂಟರ್ನ್ಯಾಷ್ನಲ್ ಲೆವೆಲ್ವರೆಗೂ ಬೆಳೀತರು. ನಾನು ಅಷ್ಟು ಬಯಸಿರಲಿಲ್ಲ, ಗೊತ್ತೇ ಇಲ್ಲ ನನಗೆ ಆ ರೀತಿ ದೇವ್ರು ನಡೆಸ್ಕೊಂಡು ಹೋಗ್ತಾರೆ ಅಂತ. ಇದೆಲ್ಲದು Jesus call prayer main important. ಅವರ ಪ್ರಾರ್ಥನೆಯಿಂದ ನಾವು ಬಲಗೊಂಡಿದ್ದೇವೆ.
ನಾನು ತುಂಬ ಸತಿ ಹೈಯರ್ ಲೆವೆಲ್ ರೀಚ್ ಆಗಬೇಕು ಅಂತ ತುಂಬ ಪ್ರಯತ್ನ ಪಂಟ್ ಪಟ್ಟಿದ್ದು ಉಂಟು. ಪ್ರತಿದಿನ ಪ್ರಾಕ್ಟೀಸ್ ಅಟೆಂಡ್ ಮಾಡಿ ಎಲ್ಲ ಮಾಡ್ತಿದ್ದೆ. ಅದೇ ರೀತಿ ಯಾವತ್ತೂ prayer ಮಾಡೋದು ಮರೀಲಿಲ್ಲ. ಬೆಳಗ್ಗೆ ಮ ಎದ್ದಾಗ ಬೈಬಲ್ ಓದಿ prayer ಮಾಡೋದು, ರಾತ್ರಿಗೆ ಮಲ್ಕೊಳ್ಳೋಕೆ ಮುಂಚೆ prayer ಮಾಡಿ ಬೈಬಲ್ ಓದಿ ಮಲ್ಗೋದು. ಎಷ್ಟೇ ಆಯಾಸ ಇದ್ರೂ, ಎಷ್ಟೇ ಸುಸ್ತಾಗಿದ್ರೂ ಅದನ್ನು ಬಿಡಲಿಲ್ಲ. ಅದೇ ರೀತಿ ದೇವರು ನನ್ನ ಕೈ ಬಿಟ್ಟಿಲ್ಲ. ನಾನು ತುಮಕೂರ್ಗೆ ಹೋಗಿದ್ದೆ ಆ ಆ ಸತಿ ಇದು ಡಿಸ್ಟ್ರಿಕ್ಟ್ ಲೆವೆಲ್, ಡಿವಿಷನ್ ಲೆವೆಲ್ ಮ್ಯಾಚಲ್ಲಿ ತುಂಬ ಕಷ್ಟ ಇತ್ತು, ಸೋತ್ವಿ. ನಾನು ಅಂದ್ಕೊಂಡೆ ಇನ್ನು ಆಯಿತು, ಇನ್ನು ಸ್ಕೂಲ್ ಲೆವೆಲು ಎಂಡಿಗೆ ಬಂತು, ಇನ್ನು ನನ್ನ ಮತ್ತೆ ನನ್ನ ಸ್ಟೇಟ್ ಲೆವೆಲೆಲ್ಲ ಆಡ್ಲಿಕ್ಕೆ ಚಾನ್ಸ್ ಸಿಗಲ್ಲ ಅಂತ. ಆದರೆ ದೇವ್ರ ಕೈ ಬಿಡಲಿಲ್ಲ. ಅದು ಒಂದು ಸೆಲೆಕ್ಷನ್ಸ್ ಇತ್ತು ನನಗೆ, ಅದರಿಂದ ನಾನು ಸ್ಟೇಟ್ಸ್ಗೆ, ಅಂದರೆ ಕರ್ನಾಟಕ ಸ್ಟೇಟ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. If have to name a few of the tournaments which I went, ರೀಸೆಂಟಾಗಿ ಎರಡು ವಾರದ ಹಿಂದೆ I went to Dubai. ಅಲ್ಲಿಗೆ ಹೋಗಿ ನಮ್ಮ ಕ್ಲಬ್ನ ಇಂಡಿಯಾ ಲೆವೆಲಲ್ಲಿ ಅಲ್ಲಿಗೆ ರೆಪ್ರೆಸೆಂಟ್ ಮಾಡೋಕ್ಕೆ ದೇವ್ರ ಚಾನ್ಸ್ ಕೊಟ್ಟರು, ಅದಕ್ಕೋಸ್ಕರ thanks ಹೇಳ್ತೀನಿ. ಅದು ಕ್ಯಾಪ್ಟನ್ ಆಗಿ. ಇದಕ್ಕೆ ಮುಂಚೆನೂ ಕ್ಯಾಪ್ಟನ್ ಆಗಿ ಮೂರು ಸತಿ ಆಡಿದ್ದೀನಿ, ಅದು ಇಂಟರ್ನ್ಯಾಷ್ನಲ್ಸು, ಎರಡು ಸತಿ ಮಲೇಷ್ಯಾಲಿ. ಅಲ್ಲಿನೂ ಕ್ಯಾಪ್ಟನ್ ಆಗಿ ಆಡಿ ದೇವ್ರು ನಮಗೆ ಗೋಲ್ಡ್ ಅಂದರೆ ವಿನ್ನರ್ಸ್ ಆಗಿ ಮಾಡಿದರು, ಅದಕ್ಕೋಸ್ಕರ thanks ಹೇಳ್ತೀನಿ. ಎರಡು ಸತಿ ಮಲೇಷ್ಯಾಲಿ ಬಿಟ್ಟರೆ ಮತ್ತು Indo Nepal tournament, that was a bilateral tournament which was held in Nepal. ಅದರಲ್ಲೂ ದೇವ್ರು ನನಗೆ ಕ್ಯಾಪ್ಟನ್ ಆಗೋದಕ್ಕೆ ಚಾನ್ಸ್ ಕೊಟ್ಟರು, ಅದಕ್ಕೂ thanks ಹೇಳ್ತೀನಿ. ಅದರಲ್ಲೂ ಗೋಲ್ಡ್ ಆಯಿತು, ಅದಕ್ಕೂ thanks ಹೇಳ್ತೀನಿ ದೇವ್ರಿಗೆ. ಆಮೇಲೆ ಅದು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಇನ್ನು ಇದು ಇಂಡೋ ಶ್ರೀಲಂಕಾ ಟೂರ್ನಮೆಂಟ್ ಇತ್ತು. ಅದು ನನ್ನ ಫಸ್ಟ್ ಟೂರ್ನಮೆಂಟ್, ನಾನು ಪಿ ಯು ಅಲ್ಲಿ ಇದ್ದಾಗ ಆಡಿದ್ದು, ಅದು ಫಸ್ಟ್ ಇಂಟರ್ನ್ಯಾಷ್ನಲ್ ಟೂರ್ನಮೆಂಟ್. ಸೊ ಅದರಲ್ಲೂ ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ಅದರಲ್ಲೂ ವಿನ್ನರ್ಸ್ ಆಗಿದ್ವಿ. I tha I would like to thank God for that also. ಅದೇ ರೀತಿಯಲ್ಲಿ ಒಂದು ಇಂಟರ್ನ್ಯಾಷ್ನಲ್ ಮ್ಯಾಚ್ದು ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕಂದ್ರೆ, ಪಾಕಿಸ್ತಾನ್ ಮೇಲೆ ಮ್ಯಾಚ್ ಇತ್ತು, ತುಂಬ ಕಷ್ಟ ಇತ್ತು. ಆಮೇಲೆ ಫಸ್ಟಿಂದನೇ ಗೊತ್ತಲ್ಲ ನಮ್ಮ ಕ್ರಿಕೆಟಿಂದ ರೈವಲ್ರಿ ಹೆಂಗಿರುತ್ತೆ ಅಂತ. ಸುಮ್ಮನೆ ಅಂದ್ರೂ ಏನಾರೋ ಒಂದು ಹೇಳ್ಬಿಟ್ಟು ಮಾಡ್ಬಿಟ್ಟು ಮಾಡ್ತಾರೆ, ಒಂದು ಆ ಮ್ಯಾಚ್ದು ಎಫೆಕ್ಟ್ ಬರಲಿ ಅಂತ. ಆದರೆ ತುಂಬ ಕಷ್ಟ ಇತ್ತು. ನಾನು ಹಿಂದಿನ ದಿನ ಅಮ್ಮ ಫೋನ್ ಮಾಡಿ ಹೇಳಿದ್ದೆ, ಈ ಥರ ಈ ಲೆವೆಲ್ ಪಾಸ್ ಆಯಿತು, ನೆಕ್ಸ್ಟ್ ನಾಳೆ ಅವ್ರ ಜೊತೆ ಮ್ಯಾಚ್ ಇದೆ, ಸ್ವಲ್ಪ ಕಷ್ಟ ಇರ್ಬೋದು ಅಥವಾ ರೆಫ್ರಿ ಸ್ವಲ್ಪ ಫೇವರ್ ಮಾಡ್ಬೋದು ಅಂತ. ಆದರೆ ಅಮ್ಮ ಹೇಳಿದ್ರು, ನೀನೇನು ಹೆದರ್ಕೊಂಬೇಡ, ದೇವ್ರ ಮೇಲೆ ನಂಬಿಕೆ ಇಡು, prayer ಮಾಡು, ಹೋಗಿ ಮುಂಚೆ prayer ಮಾಡಿ ಆಡು. ನಾನು ಇಲ್ಲಿ prayer ನಾವು prayer ಮಾಡ್ತೀವಿ, ಫ್ಯಾಮಿಲಿ ಪ್ರೇಯರಲ್ಲೂ prayer ನೆನ್ಸ್ಕೊತೀವಿ, ಅದೇ ರೀತಿ ಜೀಸಸ್ ಕಾಲ್ಸ್ಗೂ prayer ಮಾಡಿಸ್ತಾ ಇದ್ದೀನಿ ನನ್ನ ದಿನ, ಹೆದರ್ಕೊಂಬೇಡ ಅಂತ ಹೇಳಿ ಪ್ರತಿ ಸತಿನೂ ಆ ಥರ ಅವ್ರು ಒಂದು ಭರವಸೆ ಕೊಟ್ಟು ನಡೆಸುವಾಗ ನಾವು ಆ ಮ್ಯಾಚ್ ಆಡುವಾಗ ಇಲ್ಲ ಇದೆ ಈ ಥರ prayer ಪವರ್ ಇದೆ, God is with me when I am playing, nothing will happen ಆ ಥರ ಹೇಳುವಾಗ ನಾವು ಸೋಲ್ತಿರೋಂಥ ಮ್ಯಾಚನ್ನು ನಾವು ಗೆದ್ದಿರೋ ಸಿಚುಯೇಷನ್ ಇದೆ ಅದರಲ್ಲಿ. ಅಂದರೆ ನಾವು ಫುಲ್ ಲೀಡ್ ಕಳ್ಕೊಂಡು ಇನ್ನೇನು ಗೆಲ್ಲಬೇಕಾದ್ರೆ ಇನ್ನೇನು ಟ್ವೆಂಟಿ ಫೋರ್ ಇದ್ದಾಗ ಟ್ವೆಂಟಿ ಫೈವ್ ಮ್ಯಾಚ್ ಆಗಬೇಕು, ಟ್ವೆಂಟಿ ಫೋರ್ ಇದ್ದಾಗ ನಾವು ಇನ್ನೂ ಟ್ವೆಂಟಿಯಲ್ಲಿದ್ರೂ ನಾವು ಬಂದು ಗೇಮ್ ಗೆದ್ದಿರೋ ಅಂಥ ಎಷ್ಟೊಂದು ಉದಾಹರಣೆ ಇದೆ. ಅದೇ ರೀತಿಯಲ್ಲಿ ದೇವರು ಅಷ್ಟೊಂದು ಕಡೆ ಅಷ್ಟೊಂದು ಕಡೆ ಗಳಿಗೆಯಲ್ಲಿದ್ರೂ ನಮ್ಮನ್ನ ದೇವ್ರ ಕೈ ಹಿಡ್ದು ಎತ್ತಿದ್ದಾರೆ. ಹೋಗಿದ್ದ ಸ್ಥಳದಲ್ಲೆಲ್ಲ ಅಲ್ಲಿದ್ದು ಎಷ್ಟೊಂದು ಅಡ್ಜಸ್ಟ್ ಆಗಲಿಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ, ಆರೋಗ್ಯ ಹೆಚ್ಚು ಕಮ್ಮಿ ಆಗುತ್ತೆ. ಆದರೆ ದೇವರೇ ನಮಗೆ ಆರೋಗ್ಯದಾತನಾಗಿದ್ದು ನಮ್ಮ ಜೊತೆಗಾರನಾಗಿದ್ದು ನಡೆಸಿ ಪ್ರತಿಯೊಂದೊಂದು ವೇಳೆಯಲ್ಲಿಯೂ ಆಡಬೇಕಾದ್ರೂ ನಾನು ನಿಂತ್ಕೊಂಡು ಒಂದು ಟೀಮ್ ಪ್ಲ್ಯಾನ್ ಮಾಡಬೇಕಾದ್ರೂ ಪ್ರತಿಯೊಂದು ಬಾಲ್ ಹಾಕಬೇಕಾದ್ರೂ ದೇವ್ರ ಹೆಸರು ಹೇಳಿ, ಹೌದು ಅಪ್ಪ ಸ್ವಾಮಿ ನೀನು ನಮಗೆ ಸ್ಟ್ರೆಂತ್ ಕೊಟ್ಟಿದ್ಯಾ, ನೀನೇ ನಮ್ಮನ್ನು ಕಾಪಾಡು, ನಮ್ಮ ಒಂದು ಟೀಮಾಗಿರಿಸು, ನಮಗೆ ಜಯ ಕೊಡು ಅಂತ prayer ಮಾಡಿ ಆಡಿದಾಗ ಯಾವತ್ತೂ ಸೋತಿರೋ ಮಾತೇ ಇಲ್ಲ. ಯಾಕಂದರೆ ದೇವ್ರು ಯಾವಾಗಲೂ ನಮಗೆ ಜಯ ಕೊಡುವವನಾಗಿದ್ದಾನೆ. ಈ ಸ್ಪೋರ್ಟ್ಸ್ ಬಿಟ್ಟು ನನಗೆ ಚೀಫ್ ಗೆಸ್ಟ್ ಆಗಿ ಹೋಗ್ಲಿಕ್ಕೆ ಅವಕಾಶ ಕೊಟ್ಟರು ಎರಡು ಕಾಲೇಜಲ್ಲಿ. ಒಂದು ಕಾರ್ಮೆಲ್ ಸ್ಕೂಲಲ್ಲಿ, that is for a state state level throwball match. So ಅದರಲ್ಲಿ ಹೋಗಿದ್ದು, ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಚೀಫ್ ಗೆಸ್ಟ್ ಆಗಿ ಹೋಗಿದ್ದು. ರೀಸೆಂಟಾಗಿ ವೆಮನ I T Vemana ಇದು ಕಾಲೇಜಲ್ಲಿ ಕರೆದಿದ್ರು ವಿ ಟಿ ಯು ಟೂರ್ನಮೆಂಟ್ಗೆ. ವಿ ಟಿ ಯು ಅಂದರೆ it is a very famous tournament for all the engineering colleges. ಅದಕ್ಕೆ ಚೀಫ್ ಗೆಸ್ಟಾಗಿ ಕರೆದಿದ್ರು. So I'd like to thank God for that. ಇವತ್ತು ಏನೇ ಇದ್ರೂ ಅದು ಯಾವುದು ನನ್ನ ಶಕ್ತಿಯಿಂದ ಅಲ್ಲ, ನನ್ನ ಯುಕ್ತಿಯಿಂದ ಅಲ್ಲ. Just because God God was there, His power was there with us and He led us and He was a guide. So I'd like to thank God and give Him all the glory for that. And I would also like to thank for each and everyone who prayed for us in that part. ಆಮೇಲೆ ಸ್ಪೋರ್ಟ್ಸ್ ಅಲ್ದಿರ ಅಕಾಡೆಮಿಕ್ಸಲ್ಲೂ ದೇವ್ರು ನನಗೆ ಇದರಲ್ಲೂ ಅಷ್ಟೇ ಅಲ್ಲ, ನೀನು ಇದರಲ್ಲೂ ಮುಂದೆ ಬಾ ಅಂತ ಒಳ್ಳೆ ಚಾನ್ಸ್ ಕೊಟ್ಟರು. ಅಕಾಡೆಮಿಕ್ಸಲ್ಲಿ ಈ ಸತಿ ಥರ್ಡ್ ಸೆಮ್ ನನ್ನ ಎಮ್ ಕಾಮಲ್ಲಿ I got seventy seven percent, which is distinction, and I am really happy about it that God helped me so much. <laughs> ನಾನು ಎಷ್ಟೊಂದು ಕ್ಲಾಸ್ ಮಿಸ್ ಮಾಡಿರ್ತೀನಿ, ಸೊ ನಂಗೆ ಗೊತ್ತಾಗಲ್ಲ ಹೆಂಗೆ ಓದಬೇಕು ಅಂತ. ಆದರೆ ದೇವರೇ ಟೀಚರಾಗಿ ಕೂತ್ಕೊಂಡು ಎಲ್ಲ ಹೇಳ್ಕೊಟ್ಟು, ಜ್ಞಾಪಕ ಶಕ್ತಿ ಕೊಟ್ಟು, ಎಕ್ಸಾಮ್ ಬರೆಸಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. So I would like to thank God for that. ಇದೆಲ್ಲ ಸಾಧ್ಯ ಆಗಿದ್ದು ನಾನು ಯಂಗ್ ಪಾರ್ಟ್ನರ್ ಆಗಿದ್ದರಿಂದ. ಅದೇ ರೀತಿ ಈ ಆಶೀರ್ವಾದ ನೀವು ಹೊಂದ್ಕೊಳ್ಬೇಕಾಗಿರೋದು ಹೊಂದ್ಕೊಳ್ಬೇಕು ಅಂತ ನನ್ನ ಆಸೆ. ಸೊ ನೀವು ಇನ್ನೂ ಯಂಗ್ ಪಾರ್ಟ್ನರಲ್ಲಿ ನೀವಿಲ್ಲ ಅಂದರೆ prayer ಟವರ್ಗೆ ಹೋಗಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ, ನೀವು ಯಂಗ್ ಪಾರ್ಟ್ನರ್ ಆಗಿ ದೇವರ ಆಶೀರ್ವಾದನ ನೀವು ಹೊಂದ್ಕೊಳ್ಳಿ.
ಅನೇಕರ ಕಣ್ಣೀರನ್ನು ಒರೆಸುತ್ತಿರುವ ಯೇಸು ಕರೆಯುತ್ತಾನೆ ಸೇವೆಯಲ್ಲಿ ನಮ್ಮ ಜೊತೆಗೆ ಸೇರಲು ಇಂದೇ ನೀವು ನಮ್ಮ ಯುವ ಪಾಲುಗಾರರ ಯೋಜನೆಯಲ್ಲಿ ಪಾಲುದಾರರಾಗಿ. ಮೇಲೂ ಯುವ ಪಾಲುದಾರರ ಪ್ರತಿಯೊಬ್ಬೊಬ್ಬರಿಗೂ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಪ್ರಾರ್ಥನಾ ಯೋಧರು ಮತ್ತು ಡಾಕ್ಟರ್ paul dhinakaran ರವರು ಪ್ರತ್ಯೇಕವಾಗಿ ಅವರಿಗೋಸ್ಕರ ದೈವಿಕ ಜ್ಞಾನ, ಸಂರಕ್ಷಣೆ ಮತ್ತು ಸಮೃದ್ಧಿಗೋಸ್ಕರ ಪ್ರಾರ್ಥಿಸುತ್ತಾರೆ. ಮೇಲೂ ಯುವ ಪಾಲುದಾರರಾಗಿ ನೋಂದಾಯಿಸಿಕೊಳ್ಳಲು ಒಂಬತ್ತು ಎಂಟು ನಾಲ್ಕು ಸೊನ್ನೆ ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಏಳು ಏಳು ಎಂಬ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. Y P P at Jesus calls dot O R G ಎಂಬ ಅಂತರ್ಜಾಲವನ್ನು ಸಂಪರ್ಕಿಸಿ. ತೆರೆಯಲ್ಲಿ ಕಾಣುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅಥವಾ ನಮ್ಮ ಅಂತರ್ಜಾಲ W W W dot Jesus calls dot O R G ಎಂಬ ಅಂತರ್ಜಾಲವನ್ನು ಸಹ ಉಪಯೋಗಿಸಬಹುದು. ನಿಮ್ಮ ಮಕ್ಕಳ ಜೀವನದಲ್ಲಿ ಯೇಸು ಕ್ರಿಸ್ತನಿಂದ ಉನ್ನತವಾದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಇಂದೇ ಯುವ ಪಾಲುದಾರರ ಯೋಜನೆಯಲ್ಲಿ ಪಾಲುದಾರರಾಗಿ.